ನೀವು ಹೇಳ್ತಾ ಇದ್ದೀರಾ ನೀವು ಕೋಪನೇ ಮಾಡ್ಕೊಳ್ಬಾರ್ದು ಅಂತೇಳಿ. ಹಾಗಾದರೆ ಈ ಸಮಾಜದಲ್ಲಿ ನಮ್ಮ ಪಾಡಿಗೆ ನಾವು ಬದುಕ್ತಾ ಇದ್ರು ನಮ್ಮನ್ನು ನಾಶಕ್ಕೆ ಗುರಿ ಮಾಡೋದಕ್ಕೆ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ನಮ್ಮ ಜೀವನ ನಾವು ನೋಡ್ಕೊಳ್ತಾ ಹೋದರೂ ಸುಮ್ಮನೆ ನಮ್ಮನ್ನು ಗುರಿಯಾಗಿ ಮಾಡ್ಕೊಂಡು ಬೈತಾ ಇರ್ತಾರೆ, ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅಮಾಯಕರಾಗಿದ್ದರೂ ಕೂಡ ನಮಗೆ ಈ ಥರ ತೊಂದರೆ ಕೊಡ್ತಾ ಇರಬೇಕಾದ್ರೆ ನಾವು ಕೋಪ ಮಾಡ್ಕೊಳ್ಬೇಕೋ ಬೇಡವೋ ಅಂತೇಳಿ ನಿಮ್ಮ ಪ್ರಶ್ನೆ ಆಗಿರ್ಬೋದು. ನಿಜ ಸ್ನೇಹಿತರೆ, ನಾವು ಇವತ್ತು ಸಮಾಜದಲ್ಲಿ ಕರೆಕ್ಟಾಗಿದ್ದರೂ ಕೂಡ, ಇನ್ನೊಬ್ಬರಿಗೆ ತೊಂದರೆ ಮಾಡದೇ ಇದ್ದರೂ ಕೂಡ ನಮಗೆ ತೊಂದರೆ ಕೊಡೋ ಜನರು ಇದ್ದಾರೆ. ಅಂಥ ವ್ಯಕ್ತಿಗಳಿಗೆ ನಾವು ಕೋಪ ಮಾಡ್ಕೊಳ್ಬೇಕು. ಯಾವ ರೀತಿ? ಆವೇಶನದಿಂದಲ್ಲ, ಆಲೋಚನೆದಿಂದ. ಆಲೋಚನೆದಿಂದ ನಾವು ಕೋಪ ಮಾಡಿಕೊಂಡ್ರು ಅದಕ್ಕೆ ನ್ಯಾಯ ಸ್ಥಿತಿಯಲ್ಲಿರಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು. ಬಟ್ ಅಂಥ ವ್ಯಕ್ತಿಗಳಿಗೆ ನಾವು ಸುಮ್ಮನೆ ಚೀರಾಡಿ ಕೂಗಾಡಿ ಅವ್ರ ಮೇಲೆ ಆವೇಶ ಮಾಡಿ ಎಗರಾಡೋದಕ್ಕಿಂತ ನಾವು ಮಾಡೋ ಒಂದು ಕೆಲಸದಲ್ಲಿ ಪ್ರಗತಿಯನ್ನು ಕೊಂಡು ಆ ಒಂದು ಸಕ್ಸಸ್ಸಿನಿಂದ ಅವ್ರಿಗೆ ಉತ್ತರ ಕೊಡಬೇಕು ಅಂತೇಳಿ. ಅಂದರೆ ಎಲ್ಲ ಸಂದರ್ಭದಲ್ಲಿ
ಎಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಡೆದಂಥ ಘಟನೆಗಳಿಗೆ ಒಂದಲ್ಲ ಒಂದು ರೀತಿ ಸಮಾಧಾನ ಮಾಡುವಂಥ ವಿಡಿಯೋಗಳು ನನ್ನ ಚಾನಲಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ತನ್ನಲ್ಲಿದ್ದಂಥ ಒಂದು ಆವೇಶ ಏನಿದೆಯಲ್ಲ, ಆ ವ್ಯಕ್ತಿಯನ್ನು ತುಂಬ ಪಾತಾಳಕ್ಕೆ ತುಳಿಯುವಂಥ ಕೆಲಸಕ್ಕೆ ಗುರಿ ಮಾಡುತ್ತೆ. ಕೋಪ, ಆವೇಶ, ಈ ಕ್ಷಣ ಅದನ್ನು ನಾವು ತೀರಿಸ್ಕೊಳ್ಳೇಬೇಕು ಅನ್ನೋ ಒಂದು ಆವೇಶ ಏನಿದೆಯಲ್ಲ, ಅದು ನಮ್ಮನ್ನು ಏಳಿಗೆಗೆ ಗುರಿ ಮಾಡಲ್ಲ. ನಮ್ಮನ್ನು ಎಂದಿಗೂ ಕೂಡ ನಮ್ಮನ್ನು ತುಳಿಯೋ ಒಂದು ಕಾರಣಕ್ಕೆ ಗುರಿ ಮಾಡುತ್ತೆ ಬಿಟ್ಟರೆ ನಮ್ಮನ್ನು ಏಳಿಗೆಯನ್ನು ಮಾಡೋದಕ್ಕೆ ಯಾವುದೂ ಕಾರಣ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಮನೆಯಲ್ಲಿ ಕೂಡ ನಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಎಷ್ಟೋ ಟೈಮ್ ನಮಗೆ ಕೋಪ ಬರೋ ಥರ ಮಾತಾಡ್ತಾ ಇರ್ತಾರೆ. ನಾವು ಕರೆಕ್ಟಾಗಿರ್ತೀವಿ, ಆದರೂ ಕೂಡ ಕೋಪ ಥರ ಮಾತಾಡ್ತಾ ಇರ್ತಾರೆ. ಆ ಕ್ಷಣ ನೀನು ಮೌನವಾಗಿದ್ಬಿಟ್ರೆ 10-15 ನಿಮಿಷಗಳ ಆಗುವ ಒಂದು ದೊಡ್ಡ ಜಗಳವನ್ನು ನೀವು ತಾಳ್ಮೆಯಿಂದಿದ್ದು ಕೇವಲ ಒಂದು ನಿಮಿಷದಲ್ಲಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಬೋದು. ನಾವು ಆ ಒಂದು ನಿಮಿಷ ಆ ಒಂದು ತಾಳ್ಮೆಯಿಂದ ನಾವು ಆಲೋಚನೆ ಮಾಡದೆ ಬುದ್ಧಿನ ಆವೇಶ ಕೈಯಲ್ಲಿ ಕೊಟ್ಟು ತುಂಬ ರೋಪ, ತುಂಬ ಕೋಪದಿಂದ ಅವ್ರ ಮೇಲೆ ನುಗ್ಗಾಡಿದ್ರೆ ಜಗಳ ಜಾಸ್ತಿ ಆಗುತ್ತೆ, ನಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಬರುತ್ತೆ, ನಮ್ಮ ಮಾತಿಗೆ ಯಾರು ಗೌರವ ಕೊಡಲ್ಲ. ಫ್ಯಾಮಿಲಿಯಲ್ಲಿ ನಮ್ಮ ಕೆಟ್ಟ ಮಗ, ಕೆಟ್ಟ ಮಗಳು, ಕೆಟ್ಟ ಒಬ್ಬ ಮೆಂಬರ್, ಈ ವ್ಯಕ್ತಿ ಕೆಲಸಕ್ಕೆ ಬರ್ದವನು ಅಂತ ಹೇಳ್ತಾರೆ. ನೀವು ಮಾಡೋ ಒಳ್ಳೆ ಕೆಲಸಗಳು ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ನಮ್ಮ ಸ್ವಂತ ಮನೆಯವರೇ, ಎಲ್ರಿಗೂ ಹಂಗೆ ಆಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಕೂಡ ನಾವು ಸೈಲೆಂಟ್ ಆಗಿದ್ದರೆ ನಾವು ಕಳ್ಕೊಳ್ಳೋದಿಲ್ಲ. ನಾವು ಸೈಲೆಂಟ್ ಆಗಿದ್ದರೆ, ನಾವು ತಾಳ್ಮೆಯಿಂದ ಇದ್ದರೆ, ಆವೇಶವನ್ನು ನಾವು ಆವೇಶಕ್ಕೆ ಕೈಗೆ ನಾವು ಬುದ್ಧಿಯನ್ನು ಕೊಡದೆ ಹೋದರೆ ನಾವು ಪಡ್ಕೊಳ್ಳೋದೇ ಜಾಸ್ತಿ. ಓಕೆನಾ? ಯಾಕೆ ನಾವು ಎಷ್ಟು ಬೈದರೂ ಕೂಡ ಈ ಮನುಷ್ಯ ತುಂಬ ಸೈಲೆಂಟ್ ಆಗಿರ್ತಾನೆ, ತಾನು ಕೋಪ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರೆ ನಮ್ಮ ಮೇಲೆ ಅಭಿಪ್ರಾಯವನ್ನು ಜನದಿಂದ ನಾವು ಗಳಿಸ್ಬೋದು. ಅದು ನಮಗೆ ಪ್ಲಸ್ಸೇ ಅಲ್ವಾ? ನಮ್ಮಲ್ಲಿ ಕೋಪನೇ ಇಲ್ಲದೆ ಹೋದರೆ ಬರುವಂಥ ಅವಕಾಶಗಳನ್ನು ಇನ್ನೂ ಹೆಚ್ಚಿನ ಅವಕಾಶಗಳನ್ನು ಪಡ್ಕೊಳ್ಳುವಂಥ ದಾರಿ ಮಾಡ್ಕೊಳ್ಬೋದು. ಇದು ನಮಗೆ ಪ್ಲಸ್ ಪಾಯಿಂಟ್ ಅಲ್ವಾ? ನಾವು ಕೋಪನೇ ಮಾಡ್ಕೊಳ್ಳದೆ ಹೋದರೆ ಈ ಎಲ್ಲ ಒಂದು ನಮ್ಮ ಸುತ್ತ ಇರುವಂಥ ಜನರುಗಳು ನಮ್ಮನ್ನು ಕುತಂತ್ರ ಮಾಡೋದನ್ನು ತಪ್ಪಿಸ್ಬೋದು. ಇದು ನಮಗೆ ಪ್ಲಸ್ ಅಲ್ವಾ? ನಾವು ಕೋಪನೆ ಮಾಡ್ಕೊಳ್ಳದೆ ಹೋದರೆ ಮೊದಲನೇದಾಗಿ ನಮ್ಮನ್ನು ನಾವು ಗೆಲ್ಬೋದು. ಇದು ನಮಗೆ ಪ್ಲಸ್ ಪಾಯಿಂಟ್ ಅಲ್ವಾ? ನೋಡಿ, ಕೋಪ ಮಾಡ್ಕೊಳ್ಳದೆ ಇದ್ದರೆ ಎಷ್ಟು ಪ್ಲಸ್ ನಮಗೆ ಪ್ಲಸ್ ಇದೆ, ಕೋಪ ಮಾಡ್ಕೊಳ್ಳೋದ್ರಿಂದ ಎಷ್ಟು ಮೈನಸ್ ಇದೆ ಅನ್ನೋದನ್ನು ನಮಗೆ ನಮ್ಮ ಫೀಲ್ಡಲ್ಲಿ ನಾವಿರುವಂಥ ಒಂದು ಜಾಗದಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾದರೆ ಬ್ರದರ್ ನೀವು ಹೇಳ್ತೀರಾ, ನೀವು ಹೇಳ್ತಾ ಇದ್ದೀರಾ ನೀವು ಕೋಪನೇ ಮಾಡ್ಕೊಳ್ಬಾರ್ದು ಅಂತೇಳಿ. ಹಾಗಾದರೆ ಈ ಸಮಾಜದಲ್ಲಿ ನಮ್ಮ ಪಾಡಿಗೆ ನಾವು ಬದುಕ್ತಾ ಇದ್ರು ನಮ್ಮನ್ನು ನಾಶಕ್ಕೆ ಗುರಿ ಮಾಡೋದಕ್ಕೆ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಅಮಾಯಕರಾಗಿದ್ದರೂ ಕೂಡ ನಮಗೆ ಈ ಥರ ತೊಂದರೆ ಕೊಡ್ತಾ ಇರಬೇಕಾದ್ರೆ ನಾವು ಕೋಪ ಮಾಡ್ಕೊಳ್ಬೇಕೋ ಬೇಡವೋ ಅಂತೇಳಿ ನಿಮ್ಮ ಪ್ರಶ್ನೆ ಆಗಿರ್ಬೋದು. ನಿಜ ಸ್ನೇಹಿತರೆ, ನಾವು ಇವತ್ತು ಸಮಾಜದಲ್ಲಿ ಕರೆಕ್ಟಾಗಿದ್ದರೂ ಕೂಡ, ಇನ್ನೊಬ್ಬರಿಗೆ ತೊಂದರೆ ಮಾಡದೇ ಇದ್ದರೂ ಕೂಡ ನಮಗೆ ತೊಂದರೆ ಕೊಡೋ ಜನರು ಇದ್ದಾರೆ. ಅಂಥ ವ್ಯಕ್ತಿಗಳಿಗೆ ನಾವು ಕೋಪ ಮಾಡ್ಕೊಳ್ಬೇಕು. ಯಾವ ರೀತಿ? ಆವೇಶನದಿಂದಲ್ಲ, ಆಲೋಚನೆದಿಂದ. ಆಲೋಚನೆದಿಂದ ನಾವು ಕೋಪ ಮಾಡಿಕೊಂಡ್ರು ಅದಕ್ಕೆ ನ್ಯಾಯ ಸ್ಥಿತಿಯಲ್ಲಿರಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು. ಬಟ್ ಅಂಥ ವ್ಯಕ್ತಿಗಳಿಗೆ ನಾವು ಸುಮ್ಮನೆ ಚೀರಾಡಿ ಕೂಗಾಡಿ ಅವ್ರ ಮೇಲೆ ಆವೇಶ ಮಾಡಿ ಎಗರಾಡೋದಕ್ಕಿಂತ ನಾವು ಮಾಡೋ ಒಂದು ಕೆಲಸದಲ್ಲಿ ಪ್ರಗತಿಯನ್ನು ಕೊಂಡು ಆ ಒಂದು ಸಕ್ಸಸ್ಸಿನಿಂದ ಅವ್ರಿಗೆ ಉತ್ತರ ಕೊಡಬೇಕು ಅಂತೇಳಿ. ಅಂದರೆ ಎಲ್ಲ ಸಂದರ್ಭದಲ್ಲಿ ಅದೇ ಪೇಷನ್ಸ್ ಇರಬೇಕಲ್ವ? ಎಲ್ಲ ಒಂದು ವಿಚಾರದಲ್ಲೂ ಎಲ್ರಿಗೂ ಕೂಡ ಸಕ್ಸಸ್ ಉತ್ತರ ಕೊಡೋಕ್ಕಾಗಲ್ಲ ಅನ್ಬೋದು. ಒಂದು ಮಾತಿದೆ ಸ್ನೇಹಿತರೆ, ದಡ್ಡನಿಗೆ ದೊಣ್ಣೆ ಪೆಟ್ಟು, ಜಾಣನಿಗೆ ಮಾತಿನ ಪೆಟ್ಟು ಅಂತೇಳಿ. ಜಾಣನಿಗೆ ಒಂದು ಮಾತಲ್ಲಿ ಅರ್ಥ ಮಾಡ್ಕೊಂಡ್ರೆ ಆ ಥರ ಇಂಥ ಒಂದು ಮಾತು ನಾನು ಆಡಿಸ್ಕೊಂಡನಲ್ಲ ಅಂತೇಳಿ ಸುಮ್ಮನಾಗ್ಬಿಡ್ತಾನೆ. ದಡ್ಡ ಜಾಸ್ತಿಯಾಗಿ ಇನ್ನೂ ರಿಯಾಕ್ಟ್ ಮಾಡಿದಾಗ ಆವಾಗ ನಾವು ಕೈ ರುಚಿ ತೋರಿಸ್ಲೇಬೇಕು, ದಂಡಂ ದಶಗುಣಂ ಅಂತೇಳಿ. ಸೊ ಆದರೆ ನಮ್ಮ ಸುತ್ತ ಇರೋರು ಎಂಥ ವ್ಯಕ್ತಿಗಳು, ಆ ವ್ಯಕ್ತಿಗಳು ಯಾಕೆ ಕೋಪ ಮಾಡ್ಕೊಳ್ತಾ ಇದ್ದಾರೆ, ನಮ್ಮ ಮೇಲೆ ಯಾಕೆ ಕೋಪ ಮಾಡ್ಕೊಳ್ತಾ ಇದ್ದಾರೆ, ನಾವು ನಮ್ಮ ಏಳಿಗೆಗೆ ನಮ್ಮ ಒಳಿತಿಗೆ ಕೋಪ ಮಾಡ್ಕೊಳ್ತಾ ಇದ್ದಾರಾ, ಅಥವಾ ನಮ್ಮನ್ನು ತುಳಿಯೋದಕ್ಕೆ ಕೋಪ ಮಾಡ್ಕೊಳ್ತಿದ್ದಾರಾ, ನಮ್ಮನ್ನು ನಾಶ ಮಾಡೋದಕ್ಕೆ ಕೋಪ ಮಾಡ್ಕೊಳ್ತಿದ್ದಾರಾ, ನಮ್ಮನ್ನು ಒಂದು ಜೀವನದಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಕೋಪ ಮಾಡ್ಕೊಳ್ತಿದ್ದಾರಾ? ಇದನ್ನೆಲ್ಲ ನಾವು ಆಲೋಚನೆಗೆ ಕೈ ಕೊಟ್ಟರೆ, ನಮ್ಮ ಬುದ್ಧಿಯನ್ನು ಆಲೋಚನೆ ಕೈಯಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ಯಾರ ಮುಂದೆ ಕೋಪ ಮಾಡ್ಕೊಳ್ಬೇಕು ಮಾಡಬಾರ್ದು ಅನ್ನೋದನ್ನು ನಮ್ಮ ಚೆಲ್ಲೆಯಲ್ಲಿರುತ್ತೆ. ನಮ್ಮನ್ನು ಇನ್ನೊಂದು ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥದ್ದು, ನಮ್ಮನ್ನು ಒಳ್ಳೆಯ ಡೆವಲಪ್ಮೆಂಟ್ ಮಾಡುವಂಥ ವಿಚಾರಗಳಿಗೆ ನಾವು ಯಾವತ್ತೂ ಕೋಪ ಮಾಡ್ಕೊಳ್ಬಾರ್ದು. ನಮ್ಮನ್ನು ಮತ್ತೆ ಎದ್ದು ನಿಲ್ಲಬಾರ್ದು ಅನ್ನೋ ಕುತಂತ್ರಗಳಿಗೆ ಕೋಪ ಮಾಡ್ಕೊಳ್ಳಿ. ಆದರೆ ಎಂಥ ವ್ಯಕ್ತಿಗೆ ಯಾವ ರೀತಿಯಲ್ಲಿ ನಾವು ಉತ್ತರ ಕೊಡಬೇಕು ಅನ್ನೋದನ್ನು ಜ್ಞಾನ ನಮ್ಮ ಕೈಯಲ್ಲಿ ಇರಬೇಕಷ್ಟೇ. ಸ್ನೇಹಿತರೆ, ನಾವು ಕೆಲವೊಂದು ತಾಳ್ಮೆ ಇರೋದ್ರಿಂದ ಎಲ್ಲ ಪಡ್ಕೊಳ್ಳೋದು ಜಾಸ್ತಿ ಅನ್ನೋದಿದೆ. ಈ ಪ್ರಪಂಚದಲ್ಲಿ ಬೇರೆ ಏನೂ ಇಲ್ಲ. ಒಳ್ಳೆ ಹೆಸರನ್ನು ಪಡ್ಕೊಳ್ಬೇಕು, ಒಳ್ಳೆ ದುಡ್ಡನ್ನು ಮಾಡಬೇಕು, ಒಳ್ಳೆ ನಾವು ಸಮಾಜದಲ್ಲಿ ಇನ್ನೊಬ್ಬರಿಗಿಂತ ಕಡಿಮೆ ಏನಿಲ್ಲ ಅನ್ನೋ ಲೆಕ್ಕದಲ್ಲಿ ನಾವು ಬದುಕಿದ್ರೆ ಸಾಕು. ನಮ್ಮ ಮನೆಯವರಿಗೆ, ನಮ್ಮ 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 ಕುಟುಂಬಸ್ಥರ, ನಮ್ಮ ಒಂದು ಮನೆಯಲ್ಲಿ ಫ್ಯಾಮಿಲಿ ಏನಿದ್ದಾರೆ, ಅವ್ರು ನಮ್ಮ ಮೇಲೆ ಎಂಥ ಒಂದು ಭರವಸೆಯನ್ನು ಇಟ್ಕೊಂಡಿದ್ದಾರೆ ಅದನ್ನು ನನ್ಸು ಮಾಡ್ತಾ ಹೋದರೆ ಸಾಕು. ಹಾಗಾಗಿ ಸ್ನೇಹಿತರೆ, ನಾವು ತಾಳ್ಮೆಯಿಂದಿದ್ರೆ ಏನೆಲ್ಲ ಪಡ್ಕೊಳ್ಬಹುದು ಅನ್ನೋದನ್ನು ನಾನು ನಿಮಗೆ ನನಗೆ ಗೊತ್ತಿದ್ದಷ್ಟು ತಿಳಿಸಿದ್ದೇನೆ. ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಐಡಿಯಾ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವಿಚಾರಗಳನ್ನು ನಾವು ನೀವು ಮೆಲುಕು ಹಾಕುತ್ತಾ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you for watching video friends.